ಮಾಜಿ ಸಂಸದ ಮುದ್ದಹನುಮೇಗೌಡ ಕಾಂಗ್ರೆಸ್ನತ್ತ ಮುಖ ಮಾಡಿರ್ತಕ್ಕಂಥದ್ದು, ತುಮಕೂರು ಲೋಕಸಭಾ ಚುನಾವಣೆಯ ರಾಜಕೀಯ ಚಟುವಟಿಕೆಗಳು ಗರಿಗೆದರಿರುವಂಥದ್ದು. ಈ ಕುರಿತು ಮಾತನಾಡೋದಕ್ಕೆ ಹಾಲಿ ಸಂಸದ GS Basavaraj ಕೂಡ ನನ್ನ ಜೊತೆ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋ ಹೋಗ್ತೀನಿ. ಸರ್, ಇಷ್ಟು ದಿನಗಳ ಕಾಲ BJPಯಲ್ಲಿದ್ದಂತಹ ಮಾಜಿ ಸಂಸದರಾದಂಥ ಮುದ್ದಹನುಮೇಗೌಡರು ಈಗಾಗಲೇ ಕೂಡ ಕಾಂಗ್ರೆಸ್ ನಾಯಕರನ್ನ ಭೇಟಿ ಮಾಡಿರ್ತಕ್ಕಂಥದ್ದು, ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ ಅನ್ನೋ ಒಂದಷ್ಟು ಚರ್ಚೆಗಳಾಗ್ತಿರ್ತಕ್ಕಂಥದ್ದು, ಏನು ಹೇಳ್ತೀರಾ?
ಅವ್ರವ್ರ ಇಷ್ಟ, ಯಾವ್ಯಾವ ಪಾರ್ಟಿಗಿದ್ರು ಎಲ್ಲಿ ಬೇಕೋ, ಎಲ್ಲಿ ತನಗೆ ಚೆನ್ನಾಗಿದ್ರೆ ಅಲ್ಲಿ ಹೋಗ್ತಾರೆ, ನಮ್ಮದೇನು ತೊಂದರೆ ಏನಿಲ್ಲ ಬಿಡಿ. I have no regret to go to BJP, Congress ಹೋಗಲಿ ಬಿಡಿ ಪಾಪ.
BJP ಈ ಬಾರಿ BJPಯಿಂದ ಯಾರ?
I have no ಕಾಮೆಂಟಪ್ಪ. ನಿಮ್ಮ ಅವರು ಒಂದು ಸಾರಿ MP ಆಗಿದ್ದವರು, ಇನ್ನೊಂದು ಸಾರಿ MP ಆಗಿರ್ತಕ್ಕಂಥ ಹೋಗ್ತಾರೆ. ಇಲ್ಲಿ ಮೋದಿ ವರ್ಸಸ್ ಕಾಂಗ್ರೆಸ್ ನಡೀತಾ ಇರ್ತದೆ ತುಮಕೂರು ಜಿಲ್ಲೆ. ಎರಡೇ ಪಾರ್ಟಿ ಸರಿ, ಎರಡೇ ಸಿಂಬಲ್ಲು ಒಂದು ಇಲ್ಲ. ಇವ್ರದ್ದು ಎಂಥದ್ದು ಹುಲ್ಲು ಹೊರೆ ಹೊತ್ತ ಹೆಣ್ಮಗಳು ನಿಲ್ತಾಳೆ, ಇಲ್ಲ ನಮ್ಮ ಪಾರ್ಟಿಗೆ, ಇಲ್ಲ ನಮ್ಮ ಹಸು ಇದು ಕಮಲ ನಿಲ್ತಾಯಿದೆ. ಯಾರು ನಿಲ್ತಾರೆ ನೋಡೋಣ.
ಸೋಮಣ್ಣವರು ದೆಹಲಿಯಲ್ಲಿ ಬಿಡಿಬಿಟ್ಟು ಇವತ್ತು ಕೇಂದ್ರ ವರಿಷ್ಠರನ್ನ ಭೇಟಿ ಮಾಡಿರ್ತಕ್ಕಂಥದ್ದು, ಹೈಕಮಾಂಡ್ ವರಿಷ್ಠರನ್ನ ಭೇಟಿ ಮಾಡಿ ಮಾತುಕತೆಯನ್ನು ನಡೆಸಿರ್ತಕ್ಕಂಥದ್ದು. ಏನು ಟಿಕೆಟ್, ಲೋಕಸಭಾ ಚುನಾವಣೆ ಟಿಕೆಟ್ ವಿಚಾರಕ್ಕೆ ಚರ್ಚೆ ನಡೆಸಿದ್ರ ಅಂತ? ಯಾಕೆಂದರೆ ನಿಮ್ಮನ್ನು ಕೂಡ ಭೇಟಿಯಾಗಿದ್ರು ನೆನ್ನೆ ಅಂತ ಹೇಳ್ತಾರೆ.
ನಿನ್ನೆ ನಮ್ಮ ಮನೆಯಲ್ಲಿ ತಿಂಡಿ ತಿನ್ಕೊಂಡು ಹೋದ್ರು, ನಮಗೆ ಗೊತ್ತಿಲ್ಲ. ಇವತ್ತು ಅವ್ರು ನೋಡಿದ ಮೇಲೆ ನಾನು ಮಾತಾಡಿಲ್ಲ. ನಾನು ಸಾಯಂಕಾಲ 7 ಗಂಟೆ ಮೇಲೆ ಸಿಗ್ತಾರೆ ನನಗೆ. ಈಗ on the way to Bangalore ಮಲೆ ಅವ್ರು ಮನೆ ಇದು ರೂಮ್ ಬಿಟ್ಟವ್ರೆ, ಹೇಳಿರು ತುಮಕೂರಿಗೆ ಬಂದು ಮಾತಾಡ್ತೀನಿ ಅಂದರು.
ದೆಹಲಿ
ಬರ್ತಾರೆ, ಮಾಡ್ತಾರೆ.
ಯಾವಾಗ ಬರ್ತಾರೆ ಸರ್? ನಿಮ್ಮನ್ನು ಭೇಟಿ ಆಗ್ತೀನಿ ಅಂತ ಹೇಳಿದಾರ ಈಗ ಅಂತ?
ಯಾವ ಟೈಮ್ನಾಗ ಬರ್ತಾರೋ ಗೊತ್ತಿಲ್ಲ, ಅಂದರೆ ನಾನೇ ಬೆಂಗ್ಳೂರಿಗೆ ಹೋದಾಗ ಮಾತಾಡ್ತಾರೆ ಅಷ್ಟೆ.
ಈಗ BJPಯಿಂದ ಯಾರು ಆಗ್ತಾರೆ ತುಮಕೂರಿನ ಆಕಾಂಕ್ಷಿಗಳು? ಯಾರ್ಯಾರು ಯಾರು ಆಗ್ತಾರೆ ಅಂತ?
8 ಜನ ಅವ್ರಿ. ಸ್ಟಾರ್ಟಿಂಗ್ ವಿತ್ ಡಿಸ್ಟ್ರಿಕ್ಟು BJP ಅಧ್ಯಕ್ಷ ಅವನು ನಮ್ಮ ಮೊದಲಿಂದ ಇರೋದು ಅವನು, ಈ 4 ವರ್ಷದಿಂದ ಅವನೇ. ಯಾರು ನಮ್ಮ ಚಿದಾನಂದಪ್ಪ ಇದ್ದಾನೆ, ಡಾಕ್ಟರ್ ರಮ್ಯ ಇವರಿದ್ದಾರೆ, ಪರಮೇಶ್ವರ, ಆಮೇಲೆ ಮಧುಸ್ವಾಮಿ ಇದ್ದಾರೆ, ಇನ್ನೂ ಯಾರು ಭಾಳ ಜನ ಅವರೇ.
ಚಿದಾನಂದ ಸರ್, ಬಲವಾಗಿ ಕೇಳಿ ಬರ್ತಾ ಇರ್ತಕ್ಕಂಥದ್ದು, ನೀವು ಈ ಹಿಂದೆ ಕೂಡ ಹೇಳಿದ್ರಿ ಏನು ಸೋಮಣ್ಣವ್ರಿಗೆ ಟಿಕೆಟ್ ಕೊಟ್ಟರೆ ತುಮಕೂರಿನಲ್ಲಿ ವರ್ಕೌಟ್ ಆಗ್ತತೆ ಅಂತ. ಆದರೆ ಮತ್ತೊಂದು ಕಡೆ ಮಾಧುಸ್ವಾಮಿಯವರು ಕೂಡ ಅಷ್ಟೇ ಫೈಟ್ ನಡೀತಾ ಇರ್ತಕ್ಕಂಥದ್ದು. ಯಾರಿಗೆ ಸಿಗ್ಬೋದು ಸರ್ ಈ ಬಾರಿ? ಯಾವ ರೀತಿಯಾಗಿ ವರ್ಕೌಟ್ ಆಗ್ತದೆ ನಿಮಗೆ ಅಂತ?
ಅದು ಈಗಲೇ ಹೇಳೋಕ್ಕಿಲ್ಲ, ಇನ್ನು 2 ತಿಂಗಳಾದ್ಮೇಲೆ ಹೇಳ್ತೀನಿ. ಈಗಲೇ ಯಾಕೆ ಅಂದರೆ ಸುಮ್ಮನೆ ಅವ್ರಿಗೂ ಇರಿಸು ಮುರ್ಸು, ಇವ್ರಿಗೂ ಇರಿಸು ಮುರ್ಸು ಹೇಳಿದರೆ ಏನಾಯ್ತು ಅನ್ನೋದೆಲ್ಲನ ನಮಗೆ ಇನ್ನು 2 ತಿಂಗಳಿಗೆ ಫರ್ಮ್ ಆಗ್ತಾಯಿದೆ. ನಮ್ಮನ್ನು ಕರೆದೇ ಕೇಳ್ತಾರೆ ಅಂತ ಕಾಣ್ತಾಯಿದೆ. ನಾವು ಔಟ್ ಗೋಯಿಂಗು ಕೇಳ್ಬೋದು, ಕೇಳ್ತಾರೋ ಗೊತ್ತಿಲ್ಲ, ಬಟ್ ಸಿಚುಯೇಷನ್ ಎಲ್ಲ ನಾನು ಸ್ಟಡಿ ಮಾಡ್ತೀನಿ.
ಸೋಮಣ್ಣವ್ರು ಬಂದರೆ ತುಮಕೂರಿನಲ್ಲಿ ವರ್ಕೌಟ್ ಆಗ್ತೈತಾ ಸರ್?
100ಕ್ಕೆ 100 ವರ್ಕೌಟ್ ಆಗ್ತದೆ,
ನೀವು ಸಪೋರ್ಟ್ ಮಾಡ್ತೀರಾ ಅವ್ರಿಗೆ ಅಂತ?
100ಕ್ಕೆ 100. ಯಾರಿಗೆ ಮಾಡ್ರು ಮಾಡ್ತೀವಲ್ರಿ, ಸೋಮಣ್ಗೂ ಮಾಡಬೇಕು, ಇಲ್ಲ ನಮ್ಮ ಜಿಲ್ಲಾ BJP ಅಧ್ಯಕ್ಷ ನಿಂತರು ಮಾಡಬೇಕು, ಇಲ್ಲ ನಮ್ಮ ಅವನು ಡೆವಲಪರ್ ನಿಂತರು ಮಾಡೇ ಮಾಡ್ತೀವಿ.
ಅಯೋಧ್ಯೆ ವಿಚಾರದಲ್ಲಿ ಒಂದು ಕಡೆಗೆ ಕಾಂಗ್ರೆಸ್ನವರು ಅದನ್ನೇ ಒಂದು ಅಸ್ತ್ರವನ್ನು ಮಾಡ್ಕೊಂಡು ಟೀಕೆ ಮಾಡ್ತಾ ಇರ್ತಕ್ಕಂಥದ್ದು. 22ರ ನಂತರ ಕಾಂಗ್ರೆಸ್ನವ್ರು ಹೋಗ್ತೀವಿ ಅಂತ ಹೇಳ್ತಾರೆ.
ಶ್ರೀರಾಮ ಹಿಂದೂ ಧರ್ಮದ ಹಾರ್ಟು, ಅದನ್ನು ಸಿದ್ದರಾಮಯ್ಯನೂ ಏನೋ ಮಾಡೋಕ್ಕಾಗಲ್ಲ, ಮಾಡಿಲ್ಲ. ಸಿದ್ದರಾಮಯ್ಯ ಅವನು ಯಾರು ಮಾದಿ ನಮ್ಮೂರಾಗಿಲ್ವ ರಾಮಗುಡಿ ಕೈ ಮುಗೀರಿ ಅಂತ ಹೇಳ್ತಿದ್ದರು. ಇಲ್ಲ ಸಾಧ್ಯವಾದ ನಾನೇ ಹೋಗಿ ಬರ್ತೀನಿ ಅಂತ ಯಾಕೆ ಹೇಳ್ಬೇಕಾಯ್ತು? ಅವ್ರ ಪಾರ್ಟಿಯರೇ ಹೇಳ್ಸಿರು, ಓ ಹಿಂಗೆಲ್ಲ ಹೇಳ್ಬೇಡ ನಾವೆಲ್ಲ ಹಾಳಾಗಿ ಹೋಗ್ತೀವಿ ಅಂತ. ಅದಕ್ಕೇನು ಬಟ್ಟು ಯಾಕೆ ಅವ್ರು ಏನು ಮಾಡೋಕ್ಕಾಗ್ತದೆ? ಎಲ್ಲ ನ್ಯಾಯವಾಗಿ ನಡೀತೇವೆ. ಅವ್ರೂ ಒಂಥರ ಇದೇನಾಗಿದೆ ಪರ್ಮಿಟೇಷನ್ ಕಾಂಬಿನೇಷನ್, ಅವ್ರಿಗೂ ಕನ್ಫ್ಯೂಷನ್ ಬಂದ್ಬಿಟ್ಟೈತೆ ಈಗ. ಈ ಮೋದಿ ಮಾಡ್ತಾ ಇರೋದು ಇವತ್ತು ಇದಿಲ್ವ, ಇದು ನಮ್ಮ ರಥಯಾತ್ರೆ ಐತಲ್ಲಪ್ಪ, ತುಮಕೂರು ಜಿಲ್ಲೆ ನಡೀತಾ ಐತೆ. ಆಲೇ 4 ಕಡೆಯಿಂದಲೂ ರಥಯಾತ್ರೆ ಬಿಟ್ಟವ್ರೆ. ಪ್ರತಿಯೊಂದು ಪಂಚಾಯತಿನಲ್ಲೂ 2 ಗಂಟೆ ರಥಯಾತ್ರೆ ನಡೀತಾ ಐತೆ. ನಾಳೆ 24ನೇ ತಾರೀಕಿಗೆ ತುಮಕೂರು ಜಿಲ್ಲೆನ ಮುಗಿಸ್ತಾರೆ. 21ಕ್ಕೆ 22ನೇ ತಾರೀಕಿನೊತ್ತಿಗೆ ಎಂಟೈರ್ ಇಂಡಿಯಾದಲ್ಲಿ ಪ್ರತಿಯೊಂದು ಪಂಚಾಯತ್ಗೂ ರಥಯಾತ್ರೆ ಹೋಗಿವೆ. ಲೆಕ್ಕ ಹಾಕಿ ಮಾಡೋರಂದ್ರೆ ಅದು ಅಫಿಷಿಯಲಾಗಿ ಮಾಡಿಲ್ಲ, ಸರ್ಕಾರ ಮಾಡ್ತಾೈತೆ, ಈ ಪಾರ್ಟಿಯಿಂದ ಮಾಡ್ತಾಯಿಲ್ಲ. ಇವು ನಮ್ಮ ಇದಾವಲ್ಲ ಮೋದಿ 150 ಸ್ಕೀಮು, 150 ಸ್ಕೀಮ್ ಪ್ರಚಾರ ಮಾಡ್ತಾರೆ ಬ್ಯಾಂಕ್ನವ್ರು ಇವರೆಲ್ಲ. ಇವತ್ತು ನನ್ನ ಕೈಲೂ ಭಾಷಣ ಮಾಡಿಸಿರು. ಒಂದು 400-500 ಜನ ಹೆಣ್ಮಕ್ಳು ಸೇರಿದರು, ಒಂದು 200 ಜನ ಗಂಡಸರಿದ್ದರು, ಎಲ್ಲ ಬೆನಿಫಿಷಿಯರೀಸು. ಅವ್ರಿಗೆ ಹೇಳಿದ್ವಿ ನಾವು, ಒಂದು 50-50 ಜನ ಕೇಳಬೇಕು ಒಬ್ಬ ಹೆಣ್ಮಗಳು ಅಂತ ಹೇಳಿದ್ವಿ. ಹಿಂಗೆ ಹೋಗ್ತಿದೆ.
ಮುದ್ದಹನುಮೇಗೌಡರು BJPಯನ್ನು ಬಿಟ್ಟು ಹೋಗ್ತಿರ್ತಕ್ಕಂಥದ್ದು BJPಗೆ ನಷ್ಟ ಆಗುತ್ತಾ ಅಂತ?
ಏನಿಲ್ಲ, ನಾನು ಬಿಟ್ಟವರು ನಷ್ಟಿಲ್ಲ. ಮುದ್ದಹನುಮೇಗೌಡಲ್ಲ ನಾನೇ ಬಿಟ್ಟೋದು ಅಂತ ಇಟ್ಕೋ, ನಾನೇ ಫೂಲು. ಈ ಸರಿ BJPಗೆ ನಷ್ಟ ಆಗಲ್ಲ.
ಒಂದು ಕಡೆ ಅವರು ಬಿಡೋದಕ್ಕೆ ಪ್ರಮುಖ ಕಾರಣ ಸೋಮಣ್ಣವ್ರು ಕೊಟ್ಟರೆ ವರ್ಕೌಟ್ ಆಗುತ್ತೆ ಅಂತೇಳಿ ನೀವು ಹೇಳಿಕೆಯನ್ನು ಕೊಟ್ಟಿದ್ದು, ಅವ್ರಿಗೆಲ್ಲ ಒಂದು ರೀತಿಯಾಗಿ ಮುಂಚಿತವಾಗಿ ಕೂಡ ಟಿಕೆಟ್ ಈ ಬಾರಿ ಮಿಸ್ ಆಗುತ್ತೆ ಅಂತ ಅವ್ರಿಗೆ ಅನ್ಸಿತಾ ಅಂತ?
ನೋಡ್ರಿ, ಅವರು ನನಗೆ ಹೇಳಿದ್ರೆ ಅವ್ರಿಗೂ ಹೇಳ್ತಿದ್ದೇನಪ್ಪ, ನಾನು ಇವತ್ತವರೆಗೂ ಅಪ್ರೋಚು ಮಾಡಿಲ್ಲ, ನಾನು ಮಾತು ಮಾಡಿಲ್ಲ, ಅವರು ಭೇಟಿ ಮಾಡೇ ಇಲ್ಲ.
ಭೇಟಿ ಮಾಡಿಲ್ವ ನಿಮ್ಮನ್ನು? ಭೇಟಿ ಮಾಡಿದ್ರೆ ಅವ್ರ ಪರವಾಗಿ ಮಾತಾಡ್ತಿದ್ರಿ ನೀವು.
ಭೇಟಿ ಮಾಡೋದು ನನಗೇನಂತೆ ಮಾತಾಡಿದೆ, ಏನಪ್ಪ ಮುದ್ದಹನುಮೇಗೌಡ ಹೆಂಗಿದ್ಯಾ ಅಂತ ನಾನು ಬಿಟ್ಟರೆ ರಾಜಕೀಯವಾಗಿ ಅವರು ಮಾತಾಡಿಲ್ಲ, ಇವತ್ತವರೆಗೂ ನಾನು ಮಾತಾಡಿಲ್ಲ. ಅವ್ರನ್ನೆಲ್ಲ ರಾಜಕೀಯಕ್ಕೆ ತಂದು ಬೆಳೆಸಿ ಜಿಲ್ಲಾ ಪಂಚಾಯತಿ ಸೀಟ್ ಕೊಡಿಸಿ ಸೋತರು 40 ಓಟಿಗೇನೋ. ಆಮೇಲೆ ಅಸೆಂಬ್ಲಿ ಸೀಟ್ ಕೊಟ್ಟು ರಾಮಯ್ಯನ ಮೇಲೆ ಸೋತರು. ಆಮೇಲೆ 2 ಸರಿ ಗೆದ್ದರು, ಎಲ್ಲ ಆಯಿತು. ಆಮೇಲೆ ಪಾರ್ಲಿಮೆಂಟ್ ಮೆಂಬರು ಒಂದು ಸರಿ ಆದರು, ಎಲ್ಲ ಆಗೈತೆ ಅವ್ರದ್ದು.
ಮಾಧುಸ್ವಾಮಿ ಅವರು ತುಮಕೂರು ಲೋಕಸಭಾ ಚುನಾವಣೆಯಿಂದ ಅವ್ರಿಗೆ ಟಿಕೆಟ್ ಸಿಕ್ಕಿ ಸ್ಪರ್ಧೆ ಮಾಡಿದ್ರೆ GS Basavaraju ಅವ್ರಿಗೆ ಸಪೋರ್ಟ್ ಮಾಡ್ತಾರ?
ಅದು ಈಗಲೇ ಹೇಳೋದಿಲ್ಲ ಅದು. ನಾನು ಹೈಕಮಾಂಡ್ನವ್ರ ಹತ್ರ ಮಾತಾಡ್ತೀನಿ, ಅವ್ರು ಏನೇನೋ ಮಿಸ್ಡೀಡ್ಸು ನಮ್ಗೇನೇನು ತೊಂದರೆ ಕೊಟ್ಟವ್ರು ಅನ್ನೋದ ಒಂದಂತೂ ಇವತ್ತು ಹೇಳ್ತೀನಿ, ನೀವು ಬೇಕಾದ್ರೆ ಬರಿಬೋದು. 2 ದಿನ ಆಯಿತು ಅವ್ರ ಮಂತ್ರಿಗಳಾಗಿ. ಅವ್ರ ಆಫೀಸ್ನಲ್ಲಿ ಅವ್ರ ಈಚೆಗೆ ಅವ್ರ ಗನ್ಮನ್ ಯಾರು ಏನಪ್ಪ ಇದ್ದಾರ ಅಂದೆ, ಒಳಗೆ ಹೋದೆ. ಯಾರೋ ಹುಡುಗನ ಕೈಲಿ ಮಾತಾಡ್ತಿದ್ರು, ಸೀದಾ ಒಳಗಡೆ ಹೋಗಿ ಕುಂತ್ಕೊಂಡೆ. ಅರ್ಧ ಗಂಟೆ ವೆಯ್ಟ್ ಮಾಡಿದೆ. ಆಮೇಲೆ ಕೇಳಿದೆ, ಆರಾ ಶಿವಾದ ಸರ್ ಸೀದಾ ಎದ್ದು ಬಂದು ಯಾಕೆ ಎದ್ದು ಹೋಗ್ತೀಯ ಅಂತ ಕೇಳಲಿಲ್ಲ. ಆ ಇನ್ಸಲ್ಟ್ ನನ್ನ ತಲೆ ಒಳಗೈತೆ.
ಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ನಿಮ್ಮನ್ನು ಸರಿಯಾಗಿ ನಡೆಸ್ಕೊಳ್ಳಿಲ್ಲ ಅಂತ ನೋವು ಇವತ್ತಿದೆ.
ಇಲ್ಲ ರೀ, ಮಾತಾಡ್ಸ್ಲಿಲ್ಲ ಅವ್ರ ರೂಮ್ಗೆ ಹೋದಾಗ. That insult still is in my mind.
ತಿಳ್ಕೊಂಬಿಡಿ. ಅದು ಮಿಕ್ಕಿದ್ದು ನಾನೇನು ಹೇಳಲ್ಲ. ಅವ್ರೇನೇನು ಮಾಡ್ಕೊಂಡವ್ರು ಅವ್ರ ವೈಯಕ್ತಿಕ ನನಗೇನು ಗೊತ್ತೂ ಇಲ್ಲ.
ಸರ್, ಈಗಾಗಲೇ ಕೂಡ ನಿಮಗೆ ನೀವು ಅಮಿತ್ ಶಾ ಭೇಟಿಗೆ ಅವಕಾಶವನ್ನು ಕೇಳಿದ್ರಿ. 20 ನಿಮಿಷಗಳ ಕಾಲ ಅವಕಾಶಕ್ಕೆ ಡೆಲ್ಲಿಯಿಂದ ನಿಮ್ಗೆ ಈಗ ಆಲ್ರೆಡಿ ಪತ್ರ ಬಂದಿರತಕ್ಕಂಥದ್ದು, ಅವಕಾಶ ಕೊಡ್ತೀವಿ ಅಂತ. ಏನು ಹೇಳ್ತೀರಾ ಸರ್?
ನಮ್ಮ ಆಫೀಸಿಗೆ ಬಂದು ಇವತ್ತು ಫೋನ್ ಮಾಡಿದರು, ನಿಮಗೆ ಸೆಷನ್ ಟೈಮ್ನಲ್ಲಿ ಭೇಟಿ ಆಗ್ತೀವಿ ಅಂತ ಹೇಳವ್ರೆ ಅಂತ ಹೇಳಿದರು.
ಹಾಂ ಸರ್. ಸರ್, ಈಗ
ನಾನು 20 ನಿಮಿಷ ಯಾಕೆ ಹೇಳಿದೆ ಅಂದರೆ, ನಾವು ಒಬ್ಬರನ್ನ ಕರೆಯಲ್ಲ, ಅವರು 7-8 ಜನ ಕರೀತಾರೆ ನಮ್ಮನ್ನೆಲ್ಲ. ಒಂದು 20 ನಿಮಿಷ ಕಾಲ ಕಳೀತಾರೆ ನಮ್ಮ ಜೊತೆ ಟೀ ತರಿಸಿ. ಅದನ್ನು ನಾವು ಹೇಳ್ಬೇಕಾದ್ರೆ ನಾವೆಲ್ಲ ಹೇಳ್ತೀವಿ ಅಷ್ಟೇ.
ಲೋಕಸಭಾ ಚುನಾವಣೆಗೆ ಅವತ್ತು ಏನು ಪ್ರಸ್ತಾಪ ಮಾಡ್ತೀರಾ ಸರ್? ಅಮಿತ್ ಶಾ ಮುಂದೆ ತುಮಕೂರು ವಿಚಾರವಾಗಿ ಏನು ಇಡ್ತೀರಾ ಅಂತ?
ಅದು ನನಗೆ ಬಿಟ್ಟಿದ್ದು, ನಿಮ್ಗೆ ಹೆಂಗೆ ಗೊತ್ತಾಗ್ತದೆ? ಅವೆಲ್ಲ ಹೇಳೋಕ್ಕಾಗ್ತದೆ ರೀ? ನಡೀರಿ ಸುಮ್ಮನೆ. ನಮ್ಮ ಐಡಿಯಾಲಜಿ ಏನಿದೆ ಅವ್ರಿಗೆ ಹೇಳ್ಬರ್ತೀವಿ ರೀ. ನಾನು ಔಟ್ ಗೋಯಿಂಗ್ ಹೋಗ್ಬೇಕಾದ್ರೆ ಸುಮ್ಮನೆ ಬರೇ ಕೈಲಿ ಹೋಗಲ್ಲ ರೀ. ನಮ್ಮ ಐಡಿಯಾಲಜಿ ಹೋಗಿ ಇಲ್ಲಿ ಕೆಲಸ ಮಾಡೋರು ಮುಂದೆ ಸಕ್ಸಸ್ಫುಲ್ಲಾಗಿ ತುಮಕೂರು ಡೆವಲಪ್ಮೆಂಟ್ ಏನೈತಿ ಇದರ ಕಂಟಿನ್ಯೂಯೇಷನ್ ಆಗ್ಬೇಕಲ್ರಿ. ಅರ್ಧ ಅರ್ಧ ಬಿಟ್ಬಿಟ್ರೆ ಅವೆಲ್ಲ ಅರ್ಧಂಬರ್ಧ ಆಗ್ತವೆ ಕೆಲವು ರೋಡ್ಗಳು ಅವೆಲ್ಲನ. ಕೆಲವು ಇದು ಇನ್ನೂ ನ್ಯಾಷನಲ್ ಹೈವೇಗಳು ಇನ್ನೂ ಒಂದೋ ಎರಡು ಎಕ್ಸ್ಟ್ರಾ ಬರಬೇಕು, ಅವೆಲ್ಲ ಆಗಬೇಕು, ಕಂಟಿನ್ಯೂಯೇಷನ್ ಮಾಡಬೇಕು. ನಾನು ಎಫರ್ಟ್ ಇರ್ತಿದ್ದೆ. ನಾನು ಸಹ ನಿಂತು ಐಡ್ಲಾಗಿದ್ದರೂ ಕೂಡ ನಾನು ಡೆಲ್ಲಿಗೆ ತಿಂಗ್ಳಿಗೆ ಒಂದು ಸಲನಾದರೂ ಹೋಗ್ತೀನಿ. ಎಲ್ಲ ಮಂತ್ರಿ ಗಡ್ಕರಿ ಅವರು ನನಗೆ ಬೇಕಾದವರು, ಜೋಶಿ ಇದ್ದಾರೆ, ಗಡ್ಕರಿ ಇದ್ದಾರೆ, ರಾಜನಾಥ್ ಸಿಂಗ್ ಇದ್ದಾರೆ, ಎಲ್ಲ ದೊಡ್ಡ ದೊಡ್ಡ ಸ್ಟಾಲ್ವಾರ್ಸ್ಗಳು ನಮ್ಮ ಜೊತೆ ಹಳೆ ಸ್ನೇಹಿತರುಗಳು ಅವರೆಲ್ಲ.
ಸರ್, ಪ್ರಮುಖವಾಗಿ ಈಗ ಏನು ನಿಮಗೆ ಭೇಟಿ ಕೊಡ್ತಾರಲ್ಲ ಅಂಥ ಸಂದರ್ಭದಲ್ಲಿ ಸೋಮಣ್ಣವರ ವಿಚಾರವಾಗಿ ಪ್ರಸ್ತಾಪ ಮಾಡುವಂಥ ಸಾಧ್ಯತೆ ಕೂಡ ಹೆಚ್ಚಿದೆ ಅಂತೇಳಿ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇರ್ತಕ್ಕಂಥದ್ದು.
ಸೋಮಣ್ಣ ಗಂಡ ಆಗ್ತೀವಿ ಅವೆಲ್ಲ ಮಾತಾಡೋದು ನಮ್ಮಲ್ಲಿ. ನಾನು ಆಗಲ್ಲ, ನಾನು ಪಾರ್ಲಿಮೆಂಟ್ಗೆ ಇದಕ್ಕೆ ರಾಜ್ಯಸಭೆಗೆ ಹೋಗ್ತೀನಿ, ನಾನು ಯಾಕೆ ಹೋಗಿ ಅವ್ರಿಗೆ ಕೇಳೋಕೆ ಹೋದೆ?
ಅದು ಕೂಡ ಒಳಗಡೆ ಚರ್ಚೆ, ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂತ
ಕೇಳಿದಾಗ ಹೇಳ್ತೀನಪ್ಪ, ಅದಕ್ಕೆ ಪಾಸಿಟಿವ್ ಆಗಿ ಹೇಳ್ತೀನಿ, ಗೆದ್ದುತ್ತಾರೆ ಅಂತಲೇ ಹೇಳ್ತೀನಿ, ತಪ್ಪೇನೈತೆ?
ನಿನ್ನೆ ನಿಮ್ಮನ್ನು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ನಿಮ್ಮನ್ನು ಕೇಳಿದ್ರು, ನಾನು ತುಮಕೂರಿಂದ ಬಂದರೆ ಅನುಕೂಲ ಆಗುತ್ತಾ ಅಂತೇಳಿ ಸೋಮಣ್ಣವ್ರು ನಿಮ್ಮ ಮುಂದೆ ಬೇಡಿಕೆ ಇಟ್ಟರು ಅಂತ.
ಇಲ್ಲ, ಆ ಡಿಸ್ಕಷನ್ ನಾನು ಹೇಳೋದಿಲ್ಲ. ಅವ್ರು ಇವತ್ತು ವರೀಡ್ ಅಬೌಟ್ ನೋಡಿದ, ನನಗೆ ಟೈಮ್ ಕೊಟ್ಟರು, ಅರ್ಜೆಂಟಾಗಿ ಬಾ ಬಾ ಓಡೋಗ್ಬಿಟ್ಟವ್ರೆ, ಇನ್ನೊಂದು ದಿನ ಕಾಯ್ಬೇಕಾಗಿ ಬಂತು ಅಂದರು, ನೋಡ್ಕೊಂಬಂದಿಂದೆ ಅಷ್ಟೇ. ಬೆಳಿಗ್ಗೆ ಭೇಟಿ ಆಗೋರೆ ಬರ್ತಾರೆ, ಈಗ ಫೋಟೋದಲ್ಲಿ ಐತಲ್ಲ,
ಮೈತ್ರಿ ತುಮಕೂರಲ್ಲಿ ವರ್ಕೌಟ್ ಆಗುತ್ತಾ ಸರ್?
ಪಾಸಿಟಿವಿಟಿ ಇದೆ.
ಯಾವ ರೀತಿಯಾಗಿ ಸರ್?
ಅರೆ, ಈ ದೇವೇಗೌಡರ ಪಾರ್ಟಿಯವ್ರು ಎಲ್ಲಿಗೆ ಹೋಗ್ಬೇಕು ಅವರು? ಇಲ್ಲ ಕಾಂಗ್ರೆಸ್ಗೆ ಹೋಗ್ಬೇಕು, ಅಂದ್ರೆ ನಮ್ಮಲ್ಲಿ BJP ಬರ್ಬೇಕು, ಇನ್ನೆಲ್ಲೂ ಹೋಗಿಲ್ವಲ್ಲ ರೀ. ಈಗ ಕುಮಾರಸ್ವಾಮಿ is a strong guys, ಅವರೇನು ಸೆಂಟ್ರಲ್ ಮಿನಿಸ್ಟ್ರು ಆದರೂ ಆಗ್ಬೋದು. ಅದಕ್ಕೆ ಅವರು ಮಂಡ್ಯ ಕೇಳ್ತಾರೆ, ಇಲ್ಲ ತುಮಕೂರು ಕೇಳಿದ್ರು ಕೂಡ ನಾವು ಇನ್ನೆವಿಟಬಲ್ ಕೆಲಸ ಮಾಡಬೇಕಾಗ್ತದೆ ಅವ್ರಿಗೆ. ಬಟ್ ಆದರೆ ಅದೇನಾಗ್ತದೆ ಗೊತ್ತಿಲ್ಲ. ಬಟ್ ಅವ್ರಿಗೆ ಯಾವುದೇ ಓನ್ ಅಪ್ರಿಹೆನ್ಷನ್ ಅಬೌಟ್ ತುಮಕೂರು. ತುಮಕೂರಿನಲ್ಲಿ ಅವ್ರಿಗೆ ನೀರಾವರಿದೊಂದು ಭೂತ ಐತೆ ಅವ್ರ ಅಪ್ಪಂದು ಇವ್ರದ್ದೆಲ್ಲನ. ಸೋಮ ಇವರೇನೆಂದು ಮಾತಾಡಿಲ್ಲ, ಇವರ ಅಣ್ಣವನಲ್ಲ, ಅದೇ ಇವನು ರೇವಣ್ಣ, ಅವ್ರ ಅಪ್ಪ ಹೇಳ್ದಾಗ ಅವನು ಹೇಳ್ತಾನೆ ನಾನು ವಿರುದ್ಧ ನಿಮಗೆ ನೀರು ಕೊಡೋಲ್ಲ ಅನ್ನೋದು, ಕೆನಾಲ್ ಹೊಡ್ಸಾಕೋದು ಅವನ ಬುದ್ಧಿ, ಇವೆಲ್ಲ ಇರ್ತವೆ.
ರೇವಣ್ಣ.
ಬಟ್ ಕುಮಾರಸ್ವಾಮಿ ಮೇಲೆ ಯಾವ ಅಲಿಗೇಷನ್ಸ್ ಇಲ್ಲ ಅವು.
Okay sir, thank you. ಇದಿಷ್ಟು ಕೂಡ ಹಾಲಿ ಸಂಸದ GS Basavaraj ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಸಂತೋಷ್ ನಿಟ್ರಳ್ಳಿ, TV5 Kannada, Tumakuru.